ಸೊ ನಿಮಗೆ ಆ್ಯಂಡ್ ಆಲ್ಸೋ ಆಡಿಯನ್ಸ್ಗೂ ಕೂಡ ಈ ಒಂದು ಮುದ್ದಾದ ಪಾತ್ರ ಏನಿದೆ ಚಾರುನು ತುಂಬ ಇಷ್ಟ.
ಹೌದು
ಆಫ್ಕೋರ್ಸ್ ಇವಾಗ ಸಾಕಷ್ಟು ಪಾಪ್ಯುಲಾರಿಟಿ ಇದೆ ಆ್ಯಂಡ್ ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂತ ಆಗಿರುತ್ತಲ್ಲ, ಆಲ್ರೆಡಿ ಒಂದು ಹೇಳಿದ್ರಿ ಅಜ್ಜಿ ಜೊತೆ ಆಗಿದ್ದು.
ಹೌದು,
ಸೊ ಕ್ರೇಜಿ ಆಗಿರುವಂಥ ಫ್ಯಾನ್ ಮೂಮೆಂಟ್ಸ್ನ ಶೇರ್.
ನಾನು ಹೋದಲ್ಲೆಲ್ಲ ಆಗ್ತಾ ಇರುತ್ತೆ ಒಂದಲ್ಲ ಒಂದು. ನನಗೆ ಒಂದು ಎವ್ರಿ ಟೈಮ್ ಆಗೋ ಒಂದು ಎಕ್ಸೈಟ್ಮೆಂಟ್ ವಿಷಯ ಅಂದರೆ, ನಾನು ಎಲ್ಲೋ ದೇವಸ್ಥಾನ ಶೂಟಿಂಗ್ ಮಾಡ್ತಾ ಇರ್ತೀನೋ ಅಥವಾ ಎಲ್ಲೋ ಹೋಗ್ತಾ ಇರ್ತೀನಿ ಅಂದ್ಕೊಂಡ್ರೆ, ಈ ಗಂಡ ಹೆಂಡತಿ ಮಕ್ಕಳು ಎಲ್ಲ ಒಟ್ಟಿಗೆ ಬಂದಿರ್ತಾರಲ್ಲ, ಫಸ್ಟ್ ಅವ್ರ ವೈಫ್ ಬರ್ತಾರೆ. ವೈಫ್ ಬಂದುಬಿಟ್ಟು, ನಮ್ಮ ಯಜಮಾನ್ರಿಗೆ ನೀವಂದರೆ ತುಂಬ ಇಷ್ಟ, ಕರೆಕ್ಟ್ ರಾಮಾಚಾರಿ ಟೈಮಿಗೆ ಬಂದುಬಿಡ್ತಾರೆ ಅಂತ. ನನಗೆ ನಗು ಕಂಟ್ರೋಲ್ ಮಾಡೋಕ್ಕಾಗ ಅಂದರೆ ಪಾಪ ಹೆಂಡತಿ ಒಂದೆಷ್ಟು ಮುಗ್ಧೆ ಇರ್ಬೋದು, ಬಂದುಬಿಟ್ಟು ಈ ಥರ ನನ್ನ ಗಂಡನಿಗೆ ಇಷ್ಟ ಅಂತ ಹೇಳ್ತಾರಲ್ಲ ಅಂತ. ಯಾಕಂದರೆ ನಾನು ಪ್ರತಿಯೊಂದು ಕಡೆ ಹೋದಾಗಲೂ ಇದನ್ನು ಫೇಸ್ ಮಾಡ್ತೀನಿ, ಪ್ರತಿಯೊಂದು ಕಡೆನೂ ಹೇಳ್ತಾರೆ ಈ ಥರ ನನ್ನ ಯಜಮಾನ್ರಿಗೆ ನೀವಂದರೆ ತುಂಬ ಇಷ್ಟ ಮೇಡಮ್, ಅವರು ನಿಮಗೋಸ್ಕರನೇ ರಾಮಾಚಾರಿ ನೋಡ್ತಾರೆ ಅಂತ. ಹೌದಮ್ಮ, ಸರಿಯಮ್ಮ, thank you ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ. ಎವ್ರಿ ಟೈಮ್ ನಾನು ಇದನ್ನು ಫೇಸ್ ಮಾಡ್ತೀನಿ. ಸೊ ನನಗೆ ಅದು ಇವಾಗ ಅಭ್ಯಾಸ ಆಗೋಗಿದೆ. ನಮ್ಮ ಡೈರೆಕ್ಟರು ಮೊನ್ನೆ ನಾವು ಒಂದು ಶಿವನ ದೇವಸ್ಥಾನದಲ್ಲಿ ಶೂಟ್ ಮಾಡ್ತಾಯಿದ್ದೀವಿ, ಅರುಣಾಚಲೇಶ್ವರ ಮಾಡ್ತಾಯಿದ್ದೀವಿ. ನಾನು ಸುಮ್ಮನೆ ಕೂತ್ಕೊಂಡಿದ್ದೆ, ಒಂದು ಫ್ಯಾಮಿಲಿ ಬಂದರು. ಇವರು ಯೂಶ್ವಲಿ ಡೈರೆಕ್ಟರ್ ಅಷ್ಟು ಮಾತಾಡೋದು ಎಲ್ಲ ಇಲ್ಲ, ಅಂದರೆ ಅವರು ಅವ್ರ ಕೆಲಸ ಆಯಿತು ಅವ್ರದ್ದಾಯಿತು ಹೋಗ್ತಾ ಇರ್ತಾರೆ ಅಷ್ಟೆ. ಅವತ್ತು ಅವರು ಬಂದರು, ಅವ್ರ ಯಜಮಾನ್ರು ಫುಲ್ ಎಕ್ಸೈಟ್ಮೆಂಟಲ್ಲಿ ಮೇಡಮ್ ಫೋಟೋ ಫೋಟೋ ಅಂತ ಬಂದರು. ಅವರು ವೈಫ್ ಬಂದುಬಿಟ್ಟು, ಮೇಡಮ್ ಫೋಟೋ ಕೊಡ್ತೀರಾ, ನಮ್ಮ ಯಜಮಾನ್ರಿಗೆ ನೀವಂದರೆ ತುಂಬ ಇಷ್ಟ ಅಂತ. ಡೈರೆಕ್ಟರ್ ಹೀಗೆ ನೋಡಿದ್ರು, ನಾನು ಡೈರೆಕ್ಟರ್ ನೋಡ್ಬಿಟ್ಟು ಸುಮ್ಮನೆ ಹಿಂಗೆ ಕೂತ್ಕೊಂಡ್ಬಿಟ್ಟೆ, ಏನೂ ಮಾತಾಡೋಕ್ಕೆ ಹೋಗಿಲ್ಲ. ಆಮೇಲೆ ಅವರೆಲ್ಲ ಫೋಟೋ ತಗೊಂಡು ಹೋದರು, ತುಂಬ ಚೆನ್ನಾಗಿದ್ದೀರಾ ಮೇಡಮ್ ಅಂತ. ಅವ್ರ ವೈಫ್ ಸುಮ್ಮನೆ ಹಿಂಗೆ ನೋಡಿಕೊಂಡು, ಹಾಂ ಮೇಡಮ್ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ. ನಮ್ಮ ಡೈರೆಕ್ಟ್ರು, ನಮ್ಮ ಯಜಮಾನ್ರಿಗೆ ನೀವಂದರೆ ತುಂಬ ಇಷ್ಟ ಅಂತ ಅಂತ ಇವಾಗಲೂ ಅದನ್ನು ತಮಾಷೆ ಮಾಡ್ತಾರೆ. ಈ ಅಂದರೆ ಗಂಡ ಹೆಂಡ್ತಿ ಯಾರಾದರೂ ಬಂದರೆ ನಮಗೆ ಕಷ್ಟಪ್ಪ, ನಾವು ದೂರದಲ್ಲೇ ನಿಂತ್ಕೊಳ್ತೀವಿ, ನಮಗೆ ನಗು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅವಾಗ ಅವ್ರ ಮುಂದೆ ನಗಾಡ್ಬಿಟ್ರೆ ಅದು ಆಕ್ವರ್ಡ್ ಆಗಿಬಿಡ್ತಾರೆ ಅವರು ಅಂತ. ಸೊ ಈ ಥರ ನೋಡಿದ್ದೀನಿ. ಬಿಟ್ಟರೆ ವಯಸ್ಸಾದ ಅಜ್ಜಿರು ಎಲ್ಲ ಅಪ್ಪ ಎಷ್ಟು ಪ್ರೀತಿ ಕೊಡ್ತಾರೆ ಅಂದರೆ, ನಾನು ಅವ್ರು ಹೇಳೋದು ಇಷ್ಟೇ, ನನಗೆ ಸೊಸೆ ಅಂದರೆ ನಿನ್ನ ಥರ ಇರಬೇಕಮ್ಮ, ಮಗ ಅಂದರೆ ರಾಮಾಚಾರಿ ಥರ ಇರಬೇಕು, ನೀವಿಬ್ಬರು ಅಂದರೆ ನಂಗೆ ತುಂಬ ಇಷ್ಟ ಅಂತ. ಆಮೇಲೆ ರೀಸೆಂಟ್ಲಿ ನಾವು ಶೂಟಿಂಗ್ ಟೈಮಲ್ಲಿ ಔಟ್ಡೋರ್ ಶೂಟ್ ಮಾಡ್ತಾಯಿದ್ವಿ. ಏನಿಲ್ಲ, ನಮ್ಮ ಕ್ಯಾಮ್ರಾಮ್ಯಾನು ಡೈರೆಕ್ಟರು ಅಂದರೆ ನಮ್ಮದು ಟ್ರಾವೆಲಿಂಗ್ ಸ್ಕೂಟಿಲಿ ಟ್ರಾವೆಲ್ ಮಾಡೋ ಒಂದು ಸೀಕ್ವೆನ್ಸ. ಸೊ ನಮ್ಮ ಕ್ಯಾಮ್ರಾಮ್ಯಾನ್ ಹೇಳಿದ್ರು, ನಾವು ಲೆನ್ಸ್ ತಗೊಂಡು ಬರಬೇಕು, ಅಲ್ಲಿ ಸ್ಪಾಟಿಗೆ ಹೋಗಿ ತಗೊಂಡು ಬರ್ತೀವಿ, ನೀವು ಇಲ್ಲೇ ಕೂತಿರಿ ಅಂತ.
ತುಂಬ ಬಿಸಿಲಿದೆಯಲ್ಲ ಅಂತ ನಾನು ರಾಮಾಚಾರಿ ಅಲ್ಲೊಂದು ಅಂಗಡಿ ಇತ್ತು, ಅಂದರೆ ರಾಮಹಳ್ಳಿಯ ಕಡೆ ಎಲ್ಲ ಹಳ್ಳಿ ಅಲ್ವಾ, ಒಳಗಡೆ ಒಂದು ಅಂಗಡಿ ಇತ್ತು, ಅಲ್ಲಿ ಕುತ್ಕೊಂಡಿದ್ವಿ. ಅಮ್ಮ ಬಂದರು, ಚಾರುನಾ, ರಾಮಾಚಾರಿ ಆದರೆ ಆವಾಗವಾಗ ಬರ್ತಿರ್ತಾರೆ, ನಿಮ್ಮನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ನೋಡಿ. ಇವಾಗ ಇವಾಗ ನಮ್ಮದು ಹೊಸ ಮನೆ ಬೇರೆ ಆಯಿತು, ಟಿ ವಿ ಬೇರೆ ಹಾಕ್ಸಿಲ್ಲ, ನಿಮ್ಮ ನೋಡೋದೇ ಬೇ ನೀವು ನೋಡಿ ನೋಡ್ತಾ ಇಲ್ಲ ಅಂತ ತುಂಬ ಬೇಜಾರಾಗುತ್ತೆ. ನಾವು ನೋಡೋದು ರಾಮಾಚಾರಿ ಮಾತ್ರ, ಆದರೆ ಇವಾಗ ನಿಮ್ಮನ್ನ ನೋಡೋಕ್ಕೆ ಆಗ್ತಾಯಿಲ್ಲ. ಇವಾಗಾದರೂ ನಮ್ಮ ಕಣ್ಮುಂದೆ ಕಣ್ ಕಂಡ್ರಲ್ಲ, ನಾನು ಪರವಾಗಿಲ್ಲ, ಟಿ ವಿ ಹಾಕೋವರೆಗೂ ನನಗೆ ಸಮಾಧಾನ ಇದೆ, ಆವಾಗವಾಗ ಹಿಂಗೆ ಬಂದು ಹೋಗ್ತಾಯಿದ್ರೆ ನನಗೂ ಖುಷಿಯಪ್ಪ ಅಂತ. ನನಗೆ ಓಕೆ, ಈ ಥರನೂ ಪ್ರೀತಿ ಮಾಡೋರು ಇರ್ತಾರೆ ಅಂತ. ಆಮೇಲೆ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ರಪ್ಪ, ನಾನೇ ಅಡುಗೆ ಮಾಡಿಕೊಡ್ತೀನಿ ಅಂತ. ಅಮ್ಮ ಪರವಾಗಿಲ್ಲ ಹೋಗಿ ಅಲ್ಲೇ ಮಾಡ್ತೀವಿ, ಬಿಡ್ತಾನೇ ಇಲ್ಲ. ಜ್ಯೂಸು ಅದು ಇದೆಲ್ಲ ತಂದುಕೊಟ್ರು. ತುಂಬ ಖುಷಿ ಸಿಗುತ್ತೆ. ಅಂದರೆ ಈ ಥರ ನಮಗೆ ಫ್ಯಾಮಿಲೀಲಿ ಈ ಥರ ಪ್ರೀತಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೊರಗಡೆ ಈ ಥರ ಇಷ್ಟಪಡುವಾಗ ನಮಗೇನು ಅನಿಸುತ್ತೆ ಅಂದರೆ, ನಮಗೆ ಫ್ಯಾಮಿಲಿ ಅನ್ನೋದಕ್ಕಿಂತ ಇನ್ನೂ ಹೊಸ ಇನ್ನೂ ದೊಡ್ಡದೇನೋ ಇದೆ. ಅಂದರೆ ಹೇಟರ್ಸ್ ಕೂಡ ಇರ್ತಾರೆ, ಯಾಕಂದರೆ ನಾವು ಸೆಲೆಬ್ರಿಟೀಸ್ ಆಗಿರೋದ್ರಿಂದ ಹೇಟ್ ಮಾಡೋರು ತುಂಬ ಜನ ಇರ್ತಾರೆ. ಯಾಕಂದರೆ ನಮ್ಮ ಆಪೋಸಿಟ್ ಇರೋರಿಗೆ ಅವ್ರ ಫ್ಯಾನ್ಸ್ ಆಗಿರ್ಬೋದು, ಏನೋ ಆ ಥರ ನಮ್ಮನ್ನು ಹೇಟ್ ಮಾಡೋರು ಇರ್ತಾರೆ. ಬಟ್ ಹೇಟ್ ಮಾಡೋರು ಒಂದು ಹತ್ತು ಪರ್ಸೆಂಟ್ ಆದರೆ ಪ್ರೀತಿ ಕೊಡೋರು ತೊಂಬತ್ತು ಪರ್ಸೆಂಟ್ ಇರ್ತಾರೆ. ನನಗೆ ನನಗೆ ಚಿಕ್ಕ ವಯಸ್ಸಿಂದನೂ ಹೇಳ್ಕೊಟ್ಟಿರೋದೇನು ಅಂದರೆ, ನನಗೆ ಯಾರನ್ನೂ ಹೇಟ್ ಮಾಡಂತೂ ಗೊತ್ತಿಲ್ಲ, ನನಗೆ ಪ್ರೀತಿ ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ಅದನ್ನು ವಾಪಸ್ ಕೊಟ್ಟು ಗೊತ್ತು ಅಷ್ಟೆ. ಸೊ ನನಗೆ ಯಾರೇ ಈ ಥರ ಬಂದು ನೀವು ಇಷ್ಟ ಹಾಗೆ ಹೇಗೆ ಅಂತ ಹೇಳಿದ್ರೆ ನನಗದು ಒಂಥರ ಇನ್ನೂ ಎಕ್ಸೈಟ್ ಮಾಡುತ್ತೆ, ಓಕೆ ನನ್ನೂ ಈ ಥರ ಇಷ್ಟಪಡ್ತಾರೆ ಅಂತ. ನಾನು ಪ್ರತಿಯೊಂದು ಕಡೆ ಹೋದಾಗಲೂ ಈಗ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸು ಬಿಟ್ಟಾಕಿ ನನ್ನ ಫ್ರೆಂಡ್ ಮನೆ ಹತ್ರ ಹೋದರೆ ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಒಂದು ಬಿಲ್ಡಿಂಗ್ ಇದೆ, ಅಲ್ಲಿದ್ದ ಮಕ್ಕಳೆಲ್ಲ ಓಡಿ ಬಂದುಬಿಡ್ತಾರೆ. ನನ್ನ ಕಾರ್ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ.
ಹ್ಮ್
ಸೊ ನಾನು ಹೋದ ತಕ್ಷಣ ನಾನು ಅಂದರೆ ನಂಗೆ ರಜೆ ಇದ್ದರೆ ಒಂದು ಅವಳ ಮನೆಗೆ ಹೋಗ್ತೀನಿ, ಇಲ್ಲಾಂದರೆ ನನ್ನ ಮನೇಲೇ ಇದ್ಬಿಡ್ತೀನಿ ಆ ಥರ.
ಹ್ಮ್
ಅವಳ ಮನೆಗೆ ಹೋಗ್ತೀನಿ ಅಂತ ಗೊತ್ತಾದರೆ ಸಾಕು, ಆ ಮಕ್ಕಳೆಲ್ಲ ಓಡಿ ಬಂದುಬಿಡ್ತಾರೆ.
How sweet.
ನಾನೇನು ಮಾಡಿಬಿಡ್ತೀನಿ, ಟಕ್ಕಂತ ಇವ್ರ ಕೈಲಿ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಕತೆ ಮುಗೀತು ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗಿಬಿಡ್ತೀನಿ. ಹೋಗಿ ಬಾಲ್ಕನಿಗೆ ಹೋದರೆ, ಏ ಚಾರು ಕೆಳಗೆ ಬಾ ಒಂದು ಸ್ವಲ್ಪ ಮಾತಾಡಬೇಕು ನಿನ್ನ ಹತ್ರ ಅಂದರೆ ಮಕ್ಳಿಗೂ ಇವಾಗ ನಾವು ಹೇಳ್ಬೋದು ಸೀರಿಯಲ್ ಅಂದರೆ ಬರೀ ಲೇಡೀಸೇ ನೋಡೋದು ಅಥವಾ ವಯಸ್ಸಾದವರೇ ನೋಡ್ಬೋದು ಅಂತ ಇಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟಿರೋ ಒಂದು ಸೀರಿಯಲ್ ಅಂತ ಹೇಳಿದ್ರೆ ನಮ್ಮ ರಾಮಾಚಾರಿ ಇರ್ಬೋದು. ಅದೇನಕ್ಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಮಕ್ಕಳಿಗಂತೂ ತುಂಬ ಕನೆಕ್ಟ್ ಆಗಿರುತ್ತೆ. ಪ್ರತಿಯೊಂದು ಸ್ಕೂಲ್ ಕಡೆ ಹೋಗಿರ್ಬೋದು, ಎಲ್ಲೇ ಹೋದ್ರೂ ಅವ್ರ ಕಡೆಯಿಂದ ಸಿಗೋ ರೆಸ್ಪಾನ್ಸೇ ಬೇರೆ. ಅಂದರೆ ಚ ಯಾರೂ ಏನು ಹೇಳೋದು, ಚಾರು ಅಕ್ಕ ಅಂತ ಕರೆಯಲ್ಲ, ಒಂದೋ ಚಾರು ಮೇಡಮ್ ಅಂತಾರೆ ರಾಮಾಚಾರಿ ಕರೆಯೋದ್ರಿಂದ, ಇಲ್ಲ ಚಾರು ಅಂತ ಹೇಳ್ತಾರೆ. ಸೊ ಕ್ರೇಜಿ ಮೂಮೆಂಟ್ಸ್ ನನಗೆ ಈ ಥರ ಎಲ್ಲ ಕಡೆ ಸಿಗುತ್ತೆ. ಅದರಲ್ಲೂ ನನಗೆ ಅದು ಸ್ಪೆಷಲ್ ಅಂತ ಹೇಳಿದ್ದು ಅಷ್ಟೇ. ಬಿಟ್ಟರೆ ಅಜ್ಜಿರೆಲ್ಲ ಎಕ್ಸೈಟ್ ಆಗೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ it's
ಈ ಥರ ಆಡಿಯನ್ಸ್ ಕಡೆಯಿಂದ ತುಂಬ ಪ್ರೀತಿ ಸಿಗೋದು ತುಂಬ ಖುಷಿ ಅನ್ಸುತ್ತೆ. ಆ್ಯಂಡ್ ಏನು ಪುಣ್ಯ ಮಾಡಿದ್ವಪ್ಪ ಇಷ್ಟೆಲ್ಲ ಪ್ರೀತಿ ಸಿಗ್ತಿದೆ ಅಂತ.
ಹೌದು.
ಬಟ್ ಈಗ ಚಾರು ಚಾರು ಅಂದು ಅಭ್ಯಾಸ ಆಗಿ ಮನೆಯಲ್ಲೂ ಕೂಡ ಏನಾದರೂ Mouna ಅನ್ನೋ ಬದಲು ಚಾರು ಅಂದಿದ್ದು ಅಥವಾ ನಿಮ್ಮನ್ನು ಜಾಸ್ತಿ ಮಾತಾಡ್ಸೋರು ಚಾರು ಅಂತಾನೆ ಕರೆದಿದ್ದು ಉಂಟಾ?
ಹ್ಞೂ ಆ ಥರ ಅಮ್ಮ ಎಲ್ಲ ಕರೆಯಲ್ಲ. ಅಮ್ಮ ಅಮ್ಮ ತಂಗಿ ಎಲ್ಲ ಬಂದರೆ Mouna ಅಂತಲೇ ಕರೆಯೋದು. ಬಿಟ್ಟರೆ ನನ್ನ ಬೇರೆ ರಿಲೇಟಿವ್ಸ್ ಇದ್ದಾರಲ್ಲ, ಅವ್ರು ಒಂದು ಒಂದೊಂದ್ಸಲಿ ತಮಾಷೆ ಮಾಡೋಕ್ಕೋ ಅಥವಾ ಸೀರಿಯಸ್ ಆಗೋ ಒಂದೊಂದ್ಸಲ ಚಾರು ಅಂತಲೇ ಕರೆದು ಬಿಡ್ತಾರೆ. ಇವಾಗ ನಾನು ಊರ ಕಡೆ ಎಲ್ಲ ಹೋದರೆ ಆ ಚಾರು ಬಂದಿದ್ದಾಳೆ ಚಾರು ಬಂದಿದ್ದಾಳೆ ಅಂತ ಹೇಳ್ತಾರೆ ಹೊರತು Mouna ಬಂದಿದ್ದಾಳೆ ಅಂತ ಯಾರೂ ಹೇಳಲ್ಲ. ಆ್ಯಂಡ್ ಒಬ್ಬರು ಮನೆಗೆ ಹೋದರೆ ಇನ್ನೊಬ್ರಿಗೆ ಬೇಜಾರಾಗುತ್ತೆ, ಅಯ್ಯೋ ನಮ್ಮ ಮನೆಗೆ ಬಂದಿಲ್ಲ, ಚಾರು ನಮ್ಮ ಮನೆಗೆ ಬಂದಿಲ್ಲ ಅಂತ. ಸೊ Mouna ಅನ್ನೋದನ್ನ ಎಷ್ಟೋ ಜನ ಮರ್ತು ಬಿಟ್ಟಿದ್ದಾರೆ, ಚಾರುನೇ ಆಗಿದೆ.
ಆ್ಯಂಡ್ ನೀವು ವಿಡಿಯೋ ಆಲ್ಬಮ್ ಕೂಡ ಮಾಡಿದ್ದೀರಿ ಸಿಂಗರ್ ವಿಶ್ವನಾಥ್ ಹಾವೇರಿ ಅವರೊಂದಿಗೆ.
ಹೌದು. ಯಾ,
ಆ್ಯಂಡ್ ಅದು ಕೂಡ ಚೆನ್ನಾಗಿ ಸೌಂಡ್ ಮಾಡಿದಂಥ ಒಂದು ವಿಡಿಯೋ ಆಲ್ಬಮ್ ನೀನಿಲ್ಲದೆ.
ಹೌದು.
ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅಲ್ಲಿ ಏನೆಲ್ಲ ಕಲಿಯೋದಕ್ಕೆ ಸಿಕ್ತು?
ಸೊ ನನಗೆ ಈ ಥರ ಬಂದಾಗ ನನಗೆ ಅವಾಗ ಸುಮ್ಮನೆ ಅದು ಟೈಮ್ ಪಾಸಿಗೆ ಮಾಡ್ತಾಯಿದ್ದೆ ಅಷ್ಟೆ. ಅದಕ್ಕೆ ನಾನೇನು ಪೇಮೆಂಟ್ಸ್ ಏನೂ ತಗೊಳ್ತಿರ್ಲಿಲ್ಲ, ಏನು ಅದು ನನಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಸುಮ್ಮನೆ ಈ ಥರ ಕರೆದಿದ್ದಾರೆ ಮಾಡು ಅಂತ. ಬಟ್ ನಮ್ಮಮ್ಮ ಆವಾಗಲೂ ತುಂಬ ಸಪೋರ್ಟಿವ್ ಇದ್ದರು, ಏ ಮಾಡು ಪರವಾಗಿಲ್ಲ ಅಂತ. ಸುಮ್ಮನೆ ಕೂರೋದು ಅಂತೂ ನಾನು ಇರ್ತಾ ಇರಲಿಲ್ಲ, ನಾನು ಏನೋ ಒಂದ್ರಲ್ಲಿ ಬ್ಯುಸಿ ಇರ್ತಿದ್ದೆ. ಸೊ ಈ ಥರ ಕಾಲ್ ಬಂತು, ಹೀಗೆ ಮಾಡ್ತಾಯಿದ್ದೀವಿ ಅಂತ. ಆ್ಯಂಡ್ ಅವರು ನೋನ್ ಫೇಸ್ ಅಲ್ವಾ, ಸೊ ಓಕೆ ಅಂತ ಹೇಳಿದೆ. ಶೂಟಿಂಗ್ ಅದು ಎಲ್ಲೆಲ್ಲಿ ಮಾಡಿದ್ದೀವಿ ಅಂದರೆ ಕೂರ್ಗಲ್ಲಿ ಮಾಡಿದ್ದೀವಿ, ಆಮೇಲೆ ಮಂಗಳೂರಲ್ಲಿ ಮಾಡಿದ್ದೀವಿ, ಹುಬ್ಳಿಯಲ್ಲಿ ಮಾಡಿದ್ದೀವಿ. ಸೊ ಮೂರು ಕಡೆ ಶೂಟ್ ಮಾಡಿದ್ದೀವಿ. ಆ್ಯಂಡ್ ವಿಶ್ವ ಜೊತೆ ಮಾಡೋದು, ಅವನು ಒಳ್ಳೆ ಸಿಂಗರ್. ಅಂದರೆ ಸುಮ್ಮನೆ ಬ್ರೇಕ್ ಟೈಮಲ್ಲೆಲ್ಲ ಗಿಟಾರ್ ಪ್ಲೇ ಮಾಡ್ಕೊಂಡು ಹಾಡೆಲ್ಲ ಹೇಳ್ತಾ ಇದ್ದ, ಒಂಥರ ಎಂಟರ್ಟೈನ್ಡ್ ಆಗಿರ್ತಿತ್ತು. And he was more like a friend. ಏನು ಹೇಳೋದು, ನನಗೆ ಯಾರೋ ಒಬ್ಬ ಸೆಲೆಬ್ರಿಟಿ ಆ ಥರ ಯಾವತ್ತೂ ಫೀಲ್ ಕೊಟ್ಟಿಲ್ಲ. ಒಂದು ಒಳ್ಳೆ ಫ್ರೆಂಡ್, ತುಂಬ ಎಂಜಾಯ್ ಮಾಡ್ತಿದ್ವಿ, ಮಾತಾಡ್ತಿದ್ವಿ. ಶೂಟಿಂಗ್ ಶೂಟಿಂಗ್ನು ಒಂಥರ ಎಂಜಾಯ್ ಮಾಡಿಕೊಂಡೇ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್. ಅಂದರೆ ಆಲ್ಬಮ್ ಸಾಂಗ್ ಅಂತ ಬಂದಾಗ ಎಲ್ಲ ಬ್ಯೂಟಿ shorts ಇರುತ್ತೆ. ಸೊ ನನಗೆ ಅದನ್ನೆಲ್ಲನೂ ಇಷ್ಟಪಟ್ಟು ಮಾಡ್ತಾಯಿದ್ದೆ.
ಸೊ ಋತ್ವಿಕ್ ಕೃಪಾಕರ್ ಅವರು ರಾಮಾಚಾರಿ ಆಗಿ ನಾವು ಏನು ನೋಡಿ ಇಷ್ಟಪಡ್ತಾ ಇದ್ದೀವಿ, ಅವರು ಆ್ಯಕ್ಟರ್ ಆಗಬೇಕು ಅಂತಾನೆ ಸಾಕಷ್ಟು ತಯಾರಿ ಮಾಡ್ಕೊಂಡು ಬಂದವರು.
ಹೌದು.
ಸೊ ಸೆಟ್ಟಲ್ಲಿ ಆ್ಯಸ್ ಅ ಕೋ ಆ್ಯಕ್ಟರ್ ನಿಮ್ಮ ಜೊತೆ ಹೇಗಿರ್ತಾರೆ?
ಆ್ಯಕ್ಚುಲಿ ಅದ್ರ ಬಗ್ಗೆ ನೀವು ಕ್ವೆಶನ್ನೇ ಮಾಡಬಾರ್ದು. ಅವನು ಒಂಥರ ಹೇಗೆ ಅಂದರೆ, ನನ್ನ ನನ್ನ ಫ್ರೆಂಡ್ಸ್ ಕೂಡ ಆ ಥರ ಇಲ್ಲ. ನನ್ನ ತುಂಬ ಲೀನಿಯಂಟಾಗಿ ತೊಗೊಂಡ್ಬಿಟ್ಟಿದ್ದಾನೆ. ಏಯ್ ಬಾರೇ ಇಲ್ಲಿ, ಏನೇ ಮಾಡ್ತಿದ್ಯಾ ಆ ಥರ. ಅಂದರೆ ತುಂಬ ಏನು ಹೇಳೋದು, ಒಂದು ಬಾಂಡಿಂಗ್ ತುಂಬ ಇದೆ ನಮ್ಮಲ್ಲಿ.
ಕೆಮಿಸ್ಟ್ರಿ ಅಂತ ಬರೋದು that is not easy. On screen ಆ ಕೆಮಿಸ್ಟ್ರಿ ಬರಬೇಕು ಅಂದರೆ ಒಂದು ನಾವು ತುಂಬ ಎಕ್ಸ್ಪೀರಿಯನ್ಸ್ಡ್ ವರ್ಕರ್ ಆಗಿರಬೇಕು, ಇಲ್ಲ ನನಗೆ ಆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಬಟ್ ನಮಗೆ ಆ ಒಂದು ಇಬ್ಬರಲ್ಲಿರೋ ಬಾಂಡಿಂಗೇ ಅದಕ್ಕೆ ಆ್ಯಕ್ಚುಲಿ ರೀಸನ್. ಆ ಆನ್ ಸ್ಕ್ರೀನ್ ನಮ್ಮ ಕೆಮಿಸ್ಟ್ರಿನ ತುಂಬ ಜನ ಇಷ್ಟಪಡ್ತಾರೆ, ಕೇಳ್ತಾರೆ ನೀವು ನಿಜವಾಗ್ಲೂ ಗಂಡ ಹೆಂಡ್ತಿನ ಅಂತ. ನಾವು ಆ್ಯಕ್ಚುಲಿ ಅದ್ರಲ್ಲಿ ಎಷ್ಟು ಸ್ವೀಟಾಗಿದ್ದೀವಿ, ಅದ್ರ ಆಪೋಸಿಟ್ ತುಂಬ ಕಿತ್ತಾಡ್ತೀವಿ ನಾವು, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡ್ತೀವಿ. ಆಮೇಲೆ ಅವನೇ ಬಂದು ಸಾರಿ ಕೇಳ್ತಾನೆ, ಇಲ್ಲ ನಾನೇ ಹೋಗಿ ಸಾರಿ ಕೇಳ್ತೀನಿ, ಆ ಥರ. ಆಮೇಲೆ ರೀಸೆಂಟ್ಲಿ ಅವನೇ ಹೇಳ್ತಿದ್ದ, ನಾನು ನಿನ್ನ ತುಂಬ ಲೀನಿಯನ್ಸಾಗಿ ತೊಗೊಂಡ್ಬಿಟ್ಟಿದ್ದೀನಲ್ಲ, ನಾನು ಹಿಂಗೆಲ್ಲ ಬೈಬಾರ್ದು ನಿನಗೆ ಪಾಪ ಅಂತ. ಹಾಂ, ಇವಾಗಲಾದರೂ ಅರ್ಥ ಆಯ್ತಲ್ಲ ನಿನಗೆ ಅಂತ. ಅಲ್ಲ, ಅದು ಆಲ್ಮೋಸ್ಟ್ ನಾ ಹತ್ರ ಹತ್ರ ನಾಲ್ಕು ವರ್ಷ ಆಯ್ತಲ್ಲ, ಅದಕ್ಕೆ ನಮ್ಮಲ್ಲಿ ಬಾಂಡಿಂಗ್ ಇದೆ ಅಂತ. ಸೊ ಒಳ್ಳೆ ಫ್ರೆಂಡ್ ಅವನು.
ಎಸ್, ಸೊ ಆ್ಯಕ್ಚುಲಿ ಆಗಲೇ ನಾನು ಕೇಳೋಣ ಅಂದ್ಕೊಂಡಿದ್ದೆ, ಮರ್ತೋದೆ. ಅಲಮೇಲು ಮಾರ್ಗರೆಟ್ ಅಂದಾಗ ಅಲ್ಲೂ ಇಬ್ರು ಹೀರೋಯಿನ್ ಇದ್ರು, ಇಲ್ಲೂ ಈಗ ರಾಮಾಚಾರಿ ಅವ್ರಿಗೆ ಇನ್ನೊಬ್ರು ಹೀರೋಯಿನ್ ಬರೋ ಅಂತ ಚಾನ್ಸ್ ಇದೆ, ಇನ್ನೊಂದು ಪಾತ್ರ ಆಗಿ ಅಂತ ಸುಳಿ ಅಂತೆಲ್ಲ ನೀವು ಟೆನ್ಷನ್ ಮಾಡ್ಕೊಂಡಿರ್ತೀರ.
ಹೌದು, ಹಾಂ.
ಸೊ ಅದ್ರ ಬಗ್ಗೆ ಏನನ್ಸುತ್ತೆ?
ಆ್ಯಕ್ಚುಲಿ ಅದ್ರ ಬಗ್ಗೆ ನಾನು ಮಾತಾಡಬಾರ್ದು, ಯಾಕಂದರೆ ನನ್ನ ಗಂಡ ಹಾಗೆ ಅಂತಲ್ಲ, ನನ್ನ ಗಂಡ ಶ್ರೀರಾಮಚಂದ್ರ, ನನಗೆ ಗೊತ್ತಿದೆ ಅದು.
ಜನಕ್ಕೆ ಗೊತ್ತಾಗೋಗ್ಬಿಡುತ್ತೆ. ಹ್ಞೂ,
ಆದರೂ ನಾನು ಅದು ಒಂದು ಹೆಂಡತಿ ಸ್ವಭಾವ ಅಲ್ವಾ, ಆ್ಯಕ್ಚುಲಿ ಇದ್ದೇ ಇರುತ್ತೆ. ಇವಾಗ ಗರ್ಲ್ ಫ್ರೆಂಡ್ ಅಂತ ಬಂದ್ರೂ ಬಾಯ್ ಫ್ರೆಂಡಿಗೆ ಬೇರೆ ಒಂದು ಹುಡುಗಿ ಫ್ರೆಂಡ್ ಇದ್ದಾಳೆ ಅಂತ ಹೇಳಿದ್ರೆ ಅದೊಂದು ಪೊಸೆಸಿವ್ನೆಸ್ ಅಥವಾ ಇನ್ಸೆಕ್ಯೂರಿಟಿ ಬರೋದು that is common.
Common. S
ಅದರಲ್ಲೂ ಹೆಂಡತಿ ಇಷ್ಟು ಪ್ರೀತಿ ಮಾಡಿ ಅವನಿಗೋಸ್ಕರ ಒದ್ದಾಡಿ ಮದುವೆ ಆಗಿದ್ದೀನಿ ಅಂತ ಇದ್ದಾಗ ಈ ಥರ ಎಲ್ಲ ಬರೋದು ಕಾಮನ್ ಅನಿಸುತ್ತೆ. ಅದು ಅವನ ಬಗ್ಗೆ ಗೊತ್ತಿದ್ರೂ ಕೂಡ ಎಲ್ಲೋ ಒಂದು ಕಡೆ ಯಾರೋ ಒಬ್ಳು ಇಷ್ಟಪಡ್ತಾ ಇದ್ದಾಳೆ ಅಂದಾಗ ಒಂದು ಇನ್ಸೆಕ್ಯೂರಿಟಿ ಬರೋದು it's common. So ನನಗೂ ಆ ಥರ ಬಂದಿದೆ ಅಷ್ಟೆ.
ಎಸ್.